ಅಧಿಕಾರ ಅದು ಕೆಲವರಿಗೆ ಐಷಾರಾಮದ ಜೀವನ ಕಟ್ಟಿಕೊಡುವ ರಾಜಮಾರ್ಗ, ತಲೆಮಾರುಗಳಿಗೆ ಆಗುವಷ್ಟು ಆಸ್ತಿ ಸಂಪಾದಿಸುವ ಸುಲಭದ ದಾರಿ. ಇಂದಿನ ರಾಜಕೀಯ ವ್ಯವಸ್ಥೆಗೆ ಹಿಡಿದ ಕನ್ನಡಿ ಇದು. ಇಲ್ಲಿ ಪ್ರಾಮಾಣಿಕತೆ ಎಂಬುದು ಅತೀ ವಿರಳ. ಆದರೆ ಇದಕ್ಕೆಲ್ಲದಕ್ಕೂ ಅಪವಾದ ಎಂಬಂತೆ ಅಧಿಕಾರದ ಉತ್ತುಂಗದಲ್ಲಿದ್ದರೂ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕಿದ ಒಬ್ಬ ಮಹಾನ್ ನಾಯಕನ ಕತೆ ಇದು. ಕೊನೆಯವರೆಗೆ ರೈತನಾಗಿ, ಕ್ರಾಂತಿಕಾರಿ ನಾಯಕನಾಗಿ ಅತ್ಯಂತ ಸರಳ ಜೀವನ ನಡೆಸಿದ ಆ ಅದ್ವಿತೀಯ ನಾಯಕ ಗುಮ್ಮಡಿ ನರಸಯ್ಯ. ಇದೀಗ ಅವರ ನೈಜ ಜೀವನದ ಸ್ಫೂರ್ತಿದಾಯಕ ಕತೆ ತೆರೆಗೆ ಬರಲು ಸಿದ್ಧವಾಗಿದೆ. ವಿಶೇಷವೆಂದ್ರೆ ಆ ಪಾತ್ರಕ್ಕೆ ಜೀವ ತುಂಬುತ್ತಿರುವುದು ಸ್ಯಾಂಡಲ್ವುಡ್ ನಟ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜಕುಮಾರ್. ತೆಲಂಗಾಣದ ಖಮ್ಮಂ ಜಿಲ್ಲೆಯ ಸಿಂಗರೇಣಿ ಕಲ್ಲಿದ್ದಲು ಗಣಿಗಳ ನಡುವಿನ ಟೆಕುಲಾಗೂಡಂ ಎಂಬ ಪುಟ್ಟ ಗ್ರಾಮದಲ್ಲಿ ಜನಿಸಿದ ಗುಮ್ಮಡಿ ನರಸಯ್ಯ ತಮ್ಮ ರಾಜಕೀಯ ಜೀವನವನ್ನು ಆರಂಭಿಸಿದ್ದು ಒಬ್ಬ ಸರ್ಪಂಚನಾಗಿ. ಆದಿವಾಸಿಗಳು ಮತ್ತು ರೈತರು ಎದುರಿಸುತ್ತಿರುವ ಶೋಷಣೆಯ ವಿರುದ್ಧ ಸಿಡಿದೆದ್ದ ಅವರು Communist Party of India New Democracy ಪಕ್ಷದ ಪ್ರಬಲ ನಾಯಕರಾಗಿ ಬೆಳೆದರು. ಅವರ ಹೋರಾಟ ಮತ್ತು ಜನಪರ ಕಾಳಜಿಯನ್ನು ಗುರುತಿಸಿದ ಯಲ್ಲಾಡು ಕ್ಷೇತ್ರದ ಜನರು ಅವರನ್ನು ಅವಿಭಜಿತ ಆಂಧ್ರಪ್ರದೇಶದ ವಿಧಾನಸಭೆಗೆ ಬರೋಬ್ಬರಿ ಐದು ಬಾರಿ ಶಾಸಕರಾಗಿ ಆಯ್ಕೆ ಮಾಡಿದ್ರು. ಸಾವಿರದ ಒಂಬೈನೂರ ಎಂಬತ್ಮೂರು, ಸಾವಿರದ ಒಂಬೈನೂರ ಎಂಬತ್ತೈದು, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತ್ತು ಎರಡ್ ಸಾವಿರದ ನಾಲ್ಕು ಈ ಐದು ಚುನಾವಣೆಗಳಲ್ಲಿ ಗೆದ್ದು ಬಂದಿದ್ದು ಅಧಿಕಾರ, ಹಣ ಅಥವಾ ಅಂತಸ್ತಿನ ಹಿಂದೆ ಎಂದಿಗೂ ಹೋಗಿರಲಿಲ್ಲ. ಅವರು ಗೆದ್ದಿದ್ದು ಪಕ್ಷದ ಬಲದಿಂದಲ್ಲ, ಜನರ ಪ್ರೀತಿಯಿಂದ. ಗುಮ್ಮಡಿ ನರಸಯ್ಯ ಅವರ ಸರಳತೆ ಇಂದಿನ ರಾಜಕಾರಣಿಗಳಿಗೆ ಒಂದು ಪಾಠ. ಐಷಾರಾಮಿ ಕಾರುಗಳನ್ನು ಬಿಡಿ, ಅವರು ಶಾಸಕರಾಗಿದ್ರೂ ಸಾಮಾನ್ಯ ಜನರಂತೆ ಕೆಂಪು ಬಸ್ ಮತ್ತು ರೈಲುಗಳಲ್ಲಿ ಹೈದರಾಬಾದ್ಗೆ ಪ್ರಯಾಣಿಸುತ್ತಿದ್ರು. ವಿಧಾನಸಭೆಗೆ ಹೋಗಲು ಬಳಸುತ್ತಿದ್ದುದು ಆಟೋವನ್ನು. ಶಾಸಕ ಭವನದಲ್ಲಿ ಉಳಿಯಲು ಅವಕಾಶವಿದ್ದರೂ ಅವರು ಉಳಿದುಕೊಳ್ಳುತ್ತಿದ್ದುದು ಪಕ್ಷದ ಕಚೇರಿಯಲ್ಲೇ. ಶಾಸಕರಾಗಿ ಸಿಗುತ್ತಿದ್ದ ಸಂಬಳದಲ್ಲಿ ತಮ್ಮ ಖರ್ಚಿಗೆ ಬೇಕಾದ ಅಲ್ಪ ಮೊತ್ತವನ್ನು ಮಾತ್ರ ಇಟ್ಟುಕೊಂಡು ಉಳಿದ ಬಹುಪಾಲು ಹಣವನ್ನು ಪಕ್ಷದ ಚಟುವಟಿಕೆಗಳಿಗೆ ನೀಡುತ್ತಿದ್ರು. ಅಷ್ಟೇ ಅಲ್ಲ, ಶಾಸಕ ಸ್ಥಾನ ಹೋದ ನಂತರವೂ ಇಂದಿಗೂ ಅವರು ತಮ್ಮ ಊರಿನಲ್ಲಿ ಕೃಷಿ ಕೆಲಸದಲ್ಲೇ ತೊಡಗಿಸಿಕೊಂಡಿದ್ದಾರೆ. ಗುಮ್ಮಡಿ ನರಸಯ್ಯ ಅವರ ಹೆಸರಿನಲ್ಲಿ ಒಂದು ಸಣ್ಣ ಕೃಷಿ ಭೂಮಿ ಬಿಟ್ಟು ಬೇರೇನೂ ಇಲ್ಲ. ಇವರಿಗಿಂತ ಶುದ್ಧ ರಾಜಕಾರಣಕ್ಕೆ ಬೇರೆ ಸಾಕ್ಷಿ ಬೇಕೆ? ಅವರ ಇಪ್ಪತ್ತೈದು ವರ್ಷಗಳ ಸುದೀರ್ಘ ರಾಜಕೀಯ ಜೀವನದಲ್ಲಿ ಭ್ರಷ್ಟಾಚಾರದ ಒಂದೇ ಒಂದು ಕಳಂಕವೂ ಅವರನ್ನು ತಾಕಲು ಸಾಧ್ಯವಾಗಲಿಲ್ಲ. ನಕ್ಸಲ್ ಚಟುವಟಿಕೆಗಳು ಹೆಚ್ಚಾಗಿದ್ದ ಆ ಕಾಲದಲ್ಲಿ ಸರ್ಕಾರವು ಅವರ ರಕ್ಷಣೆಗಾಗಿ ಗನ್ ಮ್ಯಾನ್ಗಳನ್ನು ನೀಡಿದ್ರೂ ನನಗೆ ನನ್ನ ಜನರೇ ರಕ್ಷಕರು ಎಂದು ಹೇಳಿ ಅವರನ್ನು ನಿರಾಕರಿಸಿದ ಧೈರ್ಯಶಾಲಿ ನಾಯಕ ಇವರು. ಎರಡು ಸಾವಿರದ ಒಂಬತ್ತರಲ್ಲಿ ಆಂಧ್ರಪ್ರದೇಶ ವಿಭಜನೆಯಾದಾಗ ಅವರು ಸ್ಪರ್ಧಿಸುತ್ತಿದ್ದ ಎಲ್ಲಾಡು ಕ್ಷೇತ್ರವೂ ವಿಭಜನೆಯಾಯಿತು. ನಂತರ ನಡೆದ ಚುನಾವಣೆಗಳಲ್ಲಿ ಅವರು ಗೆಲ್ಲಲಿಲ್ಲ. ಆದ್ರೆ ಇಂದಿಗೂ ಅವರ ಕ್ಷೇತ್ರದ ಜನರು ಅವರನ್ನು ಶಾಸಕ ಎಂದೇ ಪ್ರೀತಿಯಿಂದ ಕರೆಯುತ್ತಾರೆ. ತಮ್ಮ ಜನರ ಕಷ್ಟಗಳಿಗೆ ಇಂದಿಗೂ ಅವರೇ ಆಸರೆ. ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯಲ್ಲಿ ಇಂತಹ ಶುದ್ಧ ಮತ್ತು ನಿಸ್ವಾರ್ಥ ನಾಯಕನ ಕಥೆಯನ್ನು ಇಂದಿನ ಪೀಳಿಗೆಗೆ ಹೇಳುವುದು ಅತ್ಯಗತ್ಯ. ಈ ಮಹತ್ವದ ಜವಾಬ್ದಾರಿಯನ್ನು ಮನಗಂಡು ನಿರ್ದೇಶಕ ಪರಮೇಶ್ವರ್ ಹಿವ್ರಾಲೆ ಅವರು ಗುಮ್ಮಡಿ ನರಸಯ್ಯ ಅವರ ಜೀವನ ಚರಿತ್ರೆಯನ್ನು ತೆರೆಯ ಮೇಲೆ ತರಲು ಮುಂದಾಗಿದ್ದಾರೆ. ಪ್ರವಲ್ಲಿಕಾ ಆರ್ಟ್ಸ್ ಕ್ರಿಯೇಷನ್ ಅಡಿಯಲ್ಲಿ ಎನ್ ಸುರೇಶ್ ರೆಡ್ಡಿ ಈ ಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ. ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜಕುಮಾರ್ ಅವರ ಅಭಿನಯದಲ್ಲಿ ಈ ಕ್ರಾಂತಿಕಾರಿ ನಾಯಕನ ಕಥೆಯನ್ನು ತೆರೆಯ ಮೇಲೆ ನೋಡಲು ಚಿತ್ರ ಅಭಿಮಾನಿಗಳೇ ಕಾತುರದಿಂದ ಕಾಯುತ್ತಿದ್ದಾರೆ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.